ಡಿಯರ್ ಸ್ಟೂಡೆಂಟ್, ನಿಮ್ಮೆಲ್ಲರಿಗೂ ಅಂದರೆ ಸಿ ಇ ಟಿ ಮತ್ತು ನೀಟ್ ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿರುವಂಥ ಮಾಹಿತಿ. ಸೊ ಮೊದಲು ಹೇಳಬೇಕು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಇಪ್ಪತ್ತೆರಡನೇ ತಾರೀಕು ಆಪ್ಷನ್ ಎಂಟ್ರಿಗೆ ಕೊನೆ ದಿನಾಂಕವಿದೆ. ಓಕೆ, ಕ್ಲಿಯರ್ ಆಗಿ ಕರೆಕ್ಟಾಗಿ ತಿಳ್ಕೊಳ್ಳಿ. ಇಪ್ಪತ್ತೆರಡನೇ ತಾರೀಕು ಅಂತಂದರೆ ಇವತ್ತು ನೀವೇನೆಲ್ಲ ಎಂಟರ್ ಮಾಡ್ತೀರಾ ಅದು ಎಲ್ಲಪ್ಪ ಅಂದರೆ ಮಾಕ್ ರಿಸಲ್ಟಿಗೆ ಅನ್ವಯ ಆಗುತ್ತೆ, ಅಂದರೆ ಅದನ್ನು ಕನ್ಸಿಡರ್ ಮಾಡ್ತಾರೆ. ಓಕೆ, ಸೊ ಒಂದು ವೇಳೆ ಅದು ಮಿಸ್ ಆದರೂ ಸಹ ನೀವು ಮಾಕ್ ರಿಸಲ್ಟ್ ಬಿಟ್ಟ ನಂತರ ಮಾತ್ರ ಆ್ಯಡ್ ಮಾಡ್ಬೋದು. ಓಕೆ, ಸ್ವಲ್ಪ ಜನ ಕನ್ಫ್ಯೂಷನ್ ಇದ್ದಾರೆ, ಇವತ್ತು ಇಪ್ಪತ್ತೆರಡು ಆದ ನಂತರ ಮುಂದೆ ಎಂಟ್ರಿ ಮಾಡೋಕ್ಕೆ ಆಗೋದಿಲ್ಲ ಏನಂತ. ನೋಡಿ, ಇಪ್ಪತ್ತೆರಡನೇ ತಾರೀಕಿನಲ್ಲಿ ನೀವು ಏನೆಲ್ಲ ಮಾಡ್ತೀರೋ, ಆಪ್ಷನ್ ಎಂಟ್ರಿ ಏನೆಲ್ಲ ಹಾಕ್ತಿರೋ, ಅದು ಎಂ ಬಿ ಬಿ ಎಸ್ ಆಗಿರ್ಬೋದು, ಉಳಿದಿರುವಂಥ ಅವೈಲೇಬಲ್ ಇರುವಂತಹ ಕೋರ್ಸಸ್ಗಳು. ಓಕೆ, ಬಟ್ ಆಯುರ್ವೇದಿಕ್ ಸಂಬಂಧಪಟ್ಟಂಗೆ ಅವರಿಗೆ ಸೀಟ್ ಮ್ಯಾಟ್ರಿಕ್ಸ್ ಬಂದಿಲ್ಲ. ಕೆಲವು ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಬರದೇ ಇರೋ ಕಾರಣದಿಂದ ಆಪ್ಷನ್ ಎಂಟ್ರಿ ಮಾಡೋಕ್ಕಾಗೋದಿಲ್ಲ. ಸೊ ವೇಟ್ ಮಾಡಬೇಕಾಗತ್ತೆ. ಮತ್ತೆ ನಿಮ್ಗೆ ಅದರ ಮತ್ತೆ ಯೂಸಲಿ ಕಾಮನ್ ಅವಕಾಶ ಕೊಡ್ತಾರೆ. ಓಕೆ, ಸೊ ನಿಮಗೆ ಇವತ್ತು ಏನೆಲ್ಲ ಎಂಟ್ರಿ ಮಾಡ್ತೀರಾ, ಮಾಡಿದ ನಂತರ ನಿಮಗೆ ಸ್ವಲ್ಪ ದಿನಗಳಂದರೆ ಪ್ಲಸ್ ತ್ರೀ ಡೇಸ್ ಆದ ನಂತರ ಇಪ್ಪತ್ತೆರಡು ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ತಾರೀಕು ಈವ್ನಿಂಗ್ ಅಥವಾ ಇಪ್ಪತ್ತಾರನೇ ತಾರೀಕು ಮಾರ್ನಿಂಗ್ ನೀವು ಮಾಕ್ ರಿಸಲ್ಟ್ ಕನ್ಸಿಡರ್ ಮಾಡ್ಬೋದು. ಮಾಕ್ ರಿಸಲ್ಟ್ ಅಂದರೆ ಅದು ನಿಮಗೆ ಒಂದು ಒನ್ ಟೈಪ್ ಫೇಕ್ ರಿಸಲ್ಟ್ ಇದ್ದಂಗೆ. ಅದನ್ನು ಕನ್ಸಿಡರ್ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿ ನಿಮಗೊಂದು ಮಾಕ್ ಕಟ್ ಆಫ್ ಬಂದಾಗ ನಿಮ್ಮೆಲ್ಲರಿಗೂ ಗೊತ್ತಾಗುತ್ತೆ ಯಾವೆಲ್ಲ ರ್ಯಾಂಕಿಗೆ ಗೌರ್ಮೆಂಟ್ ಕಾಲೇಜ್ ಅವೈಲೇಬಲ್ ಆಗ್ತಾ ಇದೆ, ಮತ್ತು ಆಮೇಲೆ ಟ್ವೆಲ್ ಲ್ಯಾಕ್ ಯಾರಿಗೆ ಅವೈಲೇಬಲ್ ಆಗುತ್ತೆ, ಸೊ ಏನು ಕಟ್ ಆಫ್ ಆಗುತ್ತೆ, ಯಾವೆಲ್ಲ ಕಾಲೇಜಸ್ಗಳು ನಿಮ್ಮ ಒಂದು ರ್ಯಾಂಕಿಗೆ ಅವೈಲೇಬಲ್ ಆಗುತ್ತೆ. ಕಂಪ್ಲೀಟ್ ಐಡಿಯಾ ಆ್ಯಕ್ಚುಲಿ ಬರೋದು ಯಾವಾಗ? ನೀವೇನು ಎಂಟ್ರಿ ಮಾಡಿದ್ರು ಸುಮ್ಮನೆ ಎಂಟ್ರಿ ಮಾಡ್ದಂಗೆ ಪ್ರೀವಿಯಸ್ ಇಯರ್ ಡಾಟಾ ನೋಡಿ. ಆ್ಯಕ್ಚುಯಲ್ ಪ್ರಯಾರಿಟಿ ಹೇಳಬೇಕು ಅಂದರೆ ಮಾಕ್ ರಿಸಲ್ಟ್ ಬಂದ ನಂತರ ಏಯ್ಟಿ ಟು ನೈಂಟಿ ಪ್ರತಿಶತ ನಿಮಗೆ ಒಂದು ಅಕ್ಯುರೇಸಿ ಬರುತ್ತೆ. ಏನಪ್ಪ ಅಂದರೆ ನಿಮಗೆ ಎಷ್ಟು ಅವೈಲೇಬಲ್ ಆಗ್ತವೆ, ಯಾವ ರೀತಿ ಪ್ರಯಾರಿಟಿ ಮಾಡಬೇಕಂದ್ರೆ ಆ್ಯಕ್ಚುಲಿ ಬರೋದು ಮಾಕ್ ರಿಸಲ್ಟ್ ಆದ ನಂತರವೇ. ಓಕೆ, ಸೊ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ಮಾಕ್ ಕಟ್ ಆಫ್ನ ಅನಲೈಸ್ ಮಾಡಬೇಕು. ನೀವೇನೆಲ್ಲ ಹೋಮ್ವರ್ಕ್ ಮಾಡ್ಕೊಂಡಿದ್ರೆ ರಿಯಲ್ ಹೇಳ್ಬೇಕಂದ್ರೆ ಪ್ರೀವಿಯಸ್ ಡಾಟಾ ನೋಡಿ ಮಾಡಿರ್ತೀರೋ ಅದೇನು ಉಪಯೋಗ ಆಗೋದಿಲ್ಲ. ಓಕೆ, ಸೊ ಮ್ಯಾಕ್ಸಿಮಮ್ ಬಟ್ ಈಗ ಏನು ರಿಸಲ್ಟ್ ಬರುತ್ತೆ ನೋಡಿ ಮಾಕ್ ರಿಸಲ್ಟ್. ಸೊ ನನ್ನ ಪ್ರಕಾರ ಇಪ್ಪತ್ತೆರಡನೇ ತಾರೀಕು ಕೊನೆ ಅಂತಂದ್ರೆ ಇವತ್ತು ನಿಮ್ಮ ಅವ್ರ ಪ್ರೊಸೆಸಿಂಗ್ ಚಾಲು ಮಾಡಿದ್ರೆ ತ್ರೀ ಡೇಸ್ ಆದ ನಂತರ ಇಪ್ಪತ್ತೈದನೇ ತಾರೀಕು ನಿಮಗೆ ಫಲಿತಾಂಶ ಅವೈಲೇಬಲ್ ಆಗುತ್ತೆ. ಇಪ್ಪತ್ತೈದು ನೈಟ್ ಅಥವಾ ಇಪ್ಪತ್ತಾರು ಮಾರ್ನಿಂಗ್ ಅವೈಲೇಬಲ್ ಆದಾಗ ಕಟ್ ಆಫ್ ಬಿಡ್ತಾರೆ. ಕಟ್ ಆಫ್ ಬಿಟ್ಟಾಗ ಅದನ್ನು ನೀವು ಪ್ರಾಪರಾಗಿ ಅಲ್ಲಿ ಹೋಮ್ವರ್ಕ್ ಮಾಡ್ಕೊಳ್ಬೇಕು. ಆವಾಗ ನಿಮಗೆ ಬೆಸ್ಟ್ ಕಾಲೇಜ್ ಪಡ್ಕೊಳ್ಳಲ್ಲಿ ನಿಮಗೆ ಯೂಸ್ ಆಗುತ್ತೆ. ಅದು ಕೆ ಸಿ ಟಿ ಆಗಿರ್ಬೋದು ಅಥವಾ ನೀಟ್ ಅವೈಲೇಬಲ್ ಆಗಿರೋಂಥ ಕಾಲೇಜ್ ಆಪ್ಷನ್ ಎಂಟ್ರಿ ಬಗ್ಗೆ ಅಂದರೆ ಸೀಟ್ಗಳ ಬಗ್ಗೆ ಹೇಳ್ಬೋದು. ಓಕೆ, ಅದನ್ನು ನೀವು ಕರೆಕ್ಟಾಗಿ ಹೋಮ್ವರ್ಕ್ ಮಾಡಿ ಹಾಳ್ಕೊಳ್ಬೇಕು. ಮತ್ತು ಆಮೇಲೆ ಈಗ ಇಪ್ಪತ್ತೆರಡನೇ ತಾರೀಕು ನಂತರ ಎಂಟ್ರಿನೇ ಆಗೋದಿಲ್ವಾ? ಹಾಗೇನಿರೋದಿಲ್ಲ. ಇಪ್ಪತ್ತೆರಡನೇ ತಾರೀಕು ನೀವು ಎಂಟ್ರಿ ಮಾಡ್ಬೋದು. ಲಿಂಕ್ ಕಾಮನ್ಲಿ ಅವ್ರು ಆ್ಯಕ್ಚುಲಿ ಆ್ಯಕ್ಟಿವಿಟಿ ಇಡ್ತಾರೆ ಅನ್ಕೋತೀನಿ. ಆ್ಯಕ್ಟಿವಿಟಿ ಏನು ಫರಕ್ ಬೀಳೋದಿಲ್ಲ, ಆ್ಯಕ್ಟಿವ್ ಇಡ್ಬೋದು. ಬಟ್ ಅದನ್ನೇನಪ್ಪ ಅಂತಂದರೆ ಈ ಒಂದು ಮಾಕ್ ಸಂಬಂಧಪಟ್ಟಂಗೆ, ಮಾಕ್ ರಿಸಲ್ಟ್ ಸಂಬಂಧಪಟ್ಟೆ ಕನ್ಸಿಡರ್ ಮಾಡಲ್ಲ. ಓಕೆ, ಕನ್ಸಿಡರ್ ಮಾಡಲ್ಲ, ನೆನ್ಪಿಟ್ಟು ನೀವು ಎಂಟ್ರಿ ಮಾಡ್ಬೋದು. ರಿಸಲ್ಟ್ ಬಂದ ನಂತರ, ಮಾಕ್ ರಿಸಲ್ಟ್ ಬಂದ ನಂತರ ನೀವೇನೆಲ್ಲ ಮಾಡಿಫೈ ಮಾಡ್ತೀರೋ ಅದನ್ನು ರಿಯಲ್ ರಿಸಲ್ಟಿಗೆ ಕನ್ಸಿಡರ್ ಮಾಡ್ತಾರೆ. ಇವತ್ತು ಇಪ್ಪತ್ತೆರಡು ಲಾಸ್ಟ್ ಅಂದರೆ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ನೈಟ್ ಅಥವಾ ಇಪ್ಪತ್ತಾರು ಮಾರ್ನಿಂಗ್ ಅವ್ರಿಗೆ ನಿಮ್ಗೆ ರಿಸಲ್ಟ್ ಅವೈಲೇಬಲ್ ಆಗುತ್ತೆ. ಮ್ಯಾಕ್ಸಿಮಮ್ ಇಪ್ಪತ್ತೈದು ನೈಟ್ ಅವೈಲೇಬಲ್ ಆಗಬೇಕು. ಆಮೇಲೆ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತನೇ ತಾರೀಕುವರೆಗೂ ನಿಮಗೆ ಒಂದು ತ್ರೀ ಡೇಸ್ ಕಾಮನ್ಲಿ ಕೊಡ್ತೇನೆ, ತ್ರೀ ಟು ಫೋರ್ ಡೇಸ್ ಅಂದ್ಕೊಳ್ಳಿ. ಯೂಸಲಿ ಲೇಟ್ ಆಯಿತು ಅಂದ್ರೆ usually three days commonly plus three days ಕೊಡಲೇಬೇಕು. ಅವಾಗ ಪ್ರಾಪರಾಗಿ ಹೋಮ್ವರ್ಕ್ ಮಾಡಿ ಕರೆಕ್ಟಾಗಿ ನೀವು ಎಡಿಟ್ ಮಾಡ್ಕೊಳ್ಬೇಕು. ಇಪ್ಪತ್ತೆಂಟು ಅಥವಾ ಇಪ್ಪತ್ತೊಂಬತ್ತು ಕೊನೆ ದಿನಾಂಕ ಆಗಿದ್ದರೆ, ಓಕೆ, ಕೊನೆ ದಿನಾಂಕ ಆಗಿದ್ದರೆ ಆಮೇಲೆ ಏನಾಗುತ್ತಂದರೆ ನಿಮಗೆ ಪ್ಲಸ್ ಆಮೇಲೆ ಅದು ಯಾವಾಗ ಇಪ್ಪತ್ತೊಂಬತ್ತನೇ ತಾರೀಕು ಕೊನೆ ದಿನಾಂಕ ಆಗುತ್ತೋ ಅಂದರೆ ಮಾಕ್ ರಿಸಲ್ಟ್ ಬಂದ ನಂತರ ನೀವು ಮತ್ತೆ ಆ್ಯಡ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಚೇಂಜ್ ಮಾಡ್ಬೋದು, ಪ್ರಯಾರಿಟಿಲಿ ಏನು ಬೇಕಾದಲ್ಲಿ ಮಾಡಿಫೈ ಮಾಡ್ಬೋದು. ನೆನಪಿರಲಿ, ಇಪ್ಪತ್ತೆರಡು ಇವತ್ತೇ ಲಾಸ್ಟ್ ಇಲ್ಲ. ಮಾಕ್ ರಿಸಲ್ಟ್ ಬಂದ ಮೇಲೇನೂ ಸಹ ನಿಮಗೆ ತ್ರೀ ಡೇಸ್ ಮಿನಿಮಮ್ ಕೊಟ್ಟಾಗೂ ಸಹ ನೀವು ಬದಲಾವಣೆ ಮಾಡ್ಕೊಳ್ಬೋದು. ಇವತ್ತೆಂತ ಹರಿಬರಿ ಏನೆಲ್ಲ ಆಯ್ತು ಮುಂದೆ ಎಂಟ್ ಎಂಟ್ರ್ ಮಾಡ್ಲಿಕ್ಕೆ ಬರಲೇ ಬರಲ್ಲ ಅನ್ನೋ ಮಾತು ತಪ್ಪು, ಕನ್ಫ್ಯೂಸ್ ಆಗಬೇಡ್ರಿ. ಮಾಕ್ ರಿಸಲ್ಟ್ ಬಂದ ನಂತರ ತ್ರೀ ಟು ಫೋರ್ ಡೇಸ್ ಏನು ಟೈಮ್ ಕೊಡ್ತಾರೆ ಅದರೊಳಗಡೆ ನೀವು ಕಟ್ ಆಫ್ ನೋಡಿ. Mock cut off that is very important, ಪ್ರತಿ ಸಲ ಹೇಳ್ತಾ ಇದ್ದೀನಿ, ಭಾಳ ಇಂಪಾರ್ಟೆಂಟ್. ಅದರ ಅನುಗುಣವಾಗಿ ಎಷ್ಟು ಕಾಲೇಜ್ ಅವೈಲೇಬಲ್ ಆಗುತ್ತೆ ಅದನ್ನು ಕರೆಕ್ಟಾಗಿ ನೀವು ಪ್ರಾಪರಾಗಿ ಸೀಕ್ವೆನ್ಸ್ ಮಾಡಿ ಕರೆಕ್ಟ್ ಎಂಟರ್ ಮಾಡಬೇಕು. ನಾವು ಭಾಳ ಜನ ನೋಡಿದ್ರೆ ಎಲ್ಲರೂ ತಪ್ಪು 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 ಹಾಕ್ತಾ ಇದ್ದೀರಾ, but I hope result mock ಬಂದ ಮೇಲೆ ಕರೆಕ್ಟಾಗಿ ಅನಲೈಸ್ ಮಾಡಿ ಹಾಕ್ತೀರಿ ಅನ್ಕೋತೀನಿ. ಯಾಕಂದರೆ ಒಳ್ಳೆ ರ್ಯಾಂಕ್ ನೋಡಿದ್ದೀನಿ, ಮಕ್ಕಳು five thirty five forty five ಈ ರೀತಿ ತೊಗೊಂಡವರೆಲ್ಲ ಅವರು ಒಳ್ಳೆ ಕಾಲೇಜ್ ಮೊದಲು ಮೇಲೆ ಹಾಕೋದು ಬಿಟ್ಟು ಕೆಳಗಡೆ ಇರುವಂಥ ಕಾಲೇಜೆಲ್ಲ ಮೇಲೆ ಹಾಕ್ತಾಯಿದ್ರು. ಒನ್ ಪಾಯಿಂಟ್ ಫೈವ್ ಲ್ಯಾಕೆಲ್ಲ ಏನಪ್ಪ ಅಂದರೆ ಪೂರ್ತಿ ಕೆಳಗೆ ಬಾಟಮ್ ಇರುವಂತಹ ಎವರೇಜ್ ಬಿಲೋ ಎವರೇಜ್ ಕಾಲೇಜಸ್ಗಳಲ್ಲಿ ನಂಬರ್ ಒನ್ ಕೊಟ್ಟಿದ್ದೀರಾ. ಆ ರೀತಿ ಕೊಟ್ಟಾಗ ಏನಾಗುತ್ತಂದ್ರೆ ಅವೇ ಅಲರ್ಟ್ ಆಗುತ್ತೆ. ದಯವಿಟ್ಟು ತಪ್ಪು ಮಾಡಬೇಡ್ರಿ. ಒಳ್ಳೆ ರ್ಯಾಂಕ್ ಇದ್ದು ಯಾಕೆ ನೀವು ಆರ್ಡಿನರಿ ಕಾಲೇಜಿಗೆ ಹೋಗ್ತೀರಿ? ದಯವಿಟ್ಟು ಪ್ರಯಾರಿಟಿ ಭಾಳ ಮುಖ್ಯವಾಗಿರುವಂಥದ್ದು, ಪ್ರಾಪರಾಗಿ ಕರೆಕ್ಟಾಗಿ ಸ್ಟಡಿ ಮಾಡಿ ಹಾಕಬೇಕು. ಓಕೆ, ಸೊ ಆಮೇಲೆ ನೆಕ್ಸ್ಟ್ ಇನ್ನೊಂದು ಹೇಳಬೇಕು ಅಂದರೆ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯಿಂದ NEET sorry already cut cut cut. ಆಮೇಲೆ ಎರಡನೇದು ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸೀಟಲ್ಲಿ ಹೆಚ್ಚಳ ಆಗಿದೆ, ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಮತ್ತು ಆಮೇಲೆ ಕಂಪ್ಲೀಟ್ ಇದರ ಒಂದು ಇಮೇಜ್ ನಾನು ನಿಮಗೆ ಯಾರೆಲ್ಲ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿದ್ರಲ್ಲಿ ಅವೈಲೇಬಲ್ ಆಗುತ್ತೆ. ಆ ಚಾನಲ್ ಲಿಂಕ್ ಈ ವಿಡಿಯೋದ ಕಮೆಂಟ್ ಸೆಕ್ಷನ್ನಲ್ಲಿದೆ, ಜಾಯ್ನ್ ಆಗ್ಬೋದು. ಓಕೆ, ಸೊ ಆಮೇಲೆ ಲೇಟೆಸ್ಟ್ ಆಗಿ ನಿಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆಲ್ರೆಡಿ ನೋಡಿರ್ತೀರಾ, ನಾನು ಸ್ವಲ್ಪ ಲೇಟ್ ಮಾಡಿದ್ದೀನಿ video. M C C registration already start ಆಗಿದೆ. ಎಮ್ ಸಿ ಸಿ ರಿಜಿಸ್ಟ್ರೇಷನ್ಗೆ ಅಂದರೆ ನೋಡಿ, ಯಾರು all India quota AIIMS try ಮಾಡ್ಬೇಕಂತೀರಾ, ಯಾರು ರ್ಯಾಂಕಿಂಗ್ ಒಳ್ಳೇದಿದೆ, ಒಳ್ಳೆ ರ್ಯಾಂಕ್ ಇದೆ ಮಾಡಬೇಕಂದ್ರೆ ಟ್ರೈ ಮಾಡ್ಬೋದು. ಸೊ ನಾನು ಅನ್ಸೋ ಮಟ್ಟಿಗೆ ನೋಡಿ ಹಾರ್ಡ್ಲಿ ತರ್ಟಿ ತೌಸಂಡ್ ಒಳಗವರೆಗೂ ಆಲ್ ಇಂಡಿಯಾ ಕೋಟಾದೊಳಗೆ ನೀವು ಕಟ್ ಆಫ್ ಅಪ್ ಟು ನಾಲ್ಕು ರೌಂಡ್ವರೆಗೂ ನೋಡ್ಬೋದು. ಲಾಸ್ಟ್ ಎಟ್ ಫಾರ್ಟಿ ತೌಸಂಡ್, ಅದಕ್ಕಿಂತ ಮೀರಿ ಹೋಗೋದಿಲ್ಲ. ಬಟ್ ಕೆ ಇನಲ್ಲಿ ನಿಮಗೆ ಬೆಸ್ಟ್ ಕಾಲೇಜ್ ಅವೈಲೇಬಲ್ ಆಗುತ್ತೆ. ಬಟ್ ಯಾರು ಏಮ್ಸ್ ಆಗಿರ್ಬೋದು, ಎ ಎಫ್ ಎಮ್ ಸಿ ಆಗಿರ್ಬೋದು, ಜಿಪ್ಮರ್ ಆಗಲಿ, ಈ ರೀತಿ ಟ್ರೈ ಮಾಡಂಗಿದ್ರೆ ಆಲ್ ಇಂಡಿಯಾ ಕೋಟಾದ್ರೆ ಅಂದರೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ನಾರ್ಮಲಿ ನಾನು ಫೀ ತೋರಿಸ್ತಾ ಇದ್ದೇನೆ ನಿಮಗೆ, ಕ್ಯಾಟಗರಿ ವೈಸು ಆಗಿರುವಂಥದ್ದು. ಜನರಲ್ ಆಗಿದ್ದು usually ten plus one eleven thousand ಆಗುತ್ತೆ. ಎಸ್ ಸಿ ಆಗಿದ್ರೆ five thousand five hundred something ಆಗುವಂಥದ್ದು. ಆಮೇಲೆ ಇದರಲ್ಲಿ ಅವ್ರು ಅಡಿಷನಲ್ ಚಾರ್ಜ್ ನಿಮಗೆ ಅವರು ಬ್ಯಾಂಕಿಂಗ್ ಚಾರ್ಜ್ ತೊಗೋಬೋದು ಅನ್ಕೋತೀನಿ. ಆಮೇಲೆ ಯಾರು ಎಲ್ಲ ಡೀಮ್ಡ್ ಯೂನಿವರ್ಸಿಟಿ, ಯಾರಿಗೆ ಇಲ್ಲಿ ನಿಮಗೆ ಟ್ವೆಂಟಿ ಲ್ಯಾಕ್ ಟ್ವೆಂಟಿ ಟೂ ಲ್ಯಾಕ್ವರೆಗೂ ನಿಮಗೆ ಹೋಗ್ತಾ ಇದೆ ಅಥವಾ ಅಲ್ಲಿ ಟ್ರೈ ಮಾಡೋಣ ನನಗೆ ತಪ್ಪಂದ್ರೆ ಆ ನೀವು ಎಮ್ ಸಿ ಸಿನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಅವರಿಗೆ two lakh five thousand net banking, credit card, debit card ಮುಖಾಂತರ ನೀವು ಪೇಮೆಂಟ್ ಮಾಡಬೇಕಾಗುವಂಥದ್ದು. ಇಪ್ಪತ್ತೆಂಟನೇ ತಾರೀಕುವರೆಗೂ ಸಮಯ ಇದೆ. ಆಲ್ರೆಡಿ ನಾನು ನಿಮಗೆ ಸ್ಕೆಡ್ಯೂಲ್ ಬಗ್ಗೆಯೂ ಸಹ ಮೊದಲು ಸಹ ತಿಳಿಸಿದ್ದೇನೆ. ಸೊ ನಿಮಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಾಗ ಯಾವುದೇ ರೀತಿ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋ ಅವಶ್ಯಕತೆ ಇಲ್ಲ. ಫೇ ನಿಮಗೆ ನೀಟ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಾಗ ಸೊ ನಿಮಗೆ ಮೊದಲು ನೀಟ್ ರಿಸಲ್ಟ್ ಶೀಟ್ ಬೇಕಾಗುತ್ತೆ. ಅಲ್ಲಿ ರೋಲ್ ನಂಬರ್ ಆಗಿರ್ಬೋದು, ಅಪ್ಲಿಕೇಶನ್ ನಂಬರ್ ಆಗಲಿ, ಅದನ್ನು ಯೂಸಲಿ ಪ್ರಾಪರಾಗಿ ಎಂಟ್ರಿ ಮಾಡಬೇಕು. ಅದ್ರ ಮುಖಾಂತರ ಈ ಒಂದು ನೀಟ್ ರಿಸಲ್ಟ್ ಆಟೋಮೆಟಿಕ್ಲಿ ಆಕ್ಸೆಸ್ ಆಗುತ್ತೆ ಮತ್ತು ನಿಮ್ಮ ಎಲ್ಲ ಡಾಟಾ ಆಟೋಮೆಟಿಕ್ಲಿ ಫೆಚ್ ಆಗುವಂಥದ್ದು.
ಬಟ್ ನಿಮಗೇನಪ್ಪ ಅಂದರೆ ಫೆಚ್ ಆಗುತ್ತೆ ಅಂದರೆ ಅವ್ರ ಹತ್ರ ಯೂಸಲಿ ಡೀಟೇಲ್ ಇನ್ಫಾರ್ಮೇಷನ್ ಇರುತ್ತೆ. ನೀವು ಅಲ್ಲಿ ಎಂಟರ್ ಮಾಡಬೇಕು. ಅಪ್ಲಿಕೇಶನ್ ನಂಬರಲ್ಲಿ ನಿಮ್ಮ ಹೆಸರಿತ್ತು, ಅಪ್ಲಿಕೇಶನ್ ನಂಬರ್, ರೋಲ್ ನಂಬರ್ ಪ್ರಾಪರಾಗಿ ಕಂಪಲ್ಸರಿ ಎಂಟರ್ ಮಾಡಬೇಕು. ಆಮೇಲೆ ನೀವು ಆಲ್ರೆಡಿ ಎನ್ ಟಿಗೆ ರಿಜಿಸ್ಟ್ರೇಷನ್ ಮಾಡುವಾಗ ಮೊಬೈಲ್ ನಂಬರ್ ಮತ್ತು ಇ ಏನು ಇಮೇಲ್ I D ಏನು ಕೊಟ್ಟಿರ್ತಾರೋ ಅದನ್ನು ವೆರಿಫೈ ಮಾಡಬೇಕಲ್ಲಿ ಒ ಟಿ ಪಿ ಮುಖಾಂತರ. ವೆರಿಫೈ ಆದ ನಂತರ ನಿಮಗೆ ಕ್ಲಾಸ್ ಟ್ವೆಲ್ತ್ ಡೀಟೇಲ್ಸ್ ಯೂಸಲಿ ಕೇಳುವಂಥದ್ದು. ಸೊ ಅದನ್ನು ಕರೆಕ್ಟಾಗಿ ನೀವು ಎಂಟರ್ ಮಾಡ್ಕೊಳ್ಳಿ. ರೋಲ್ ನಂಬರ್, ಸ್ಕೂಲ್ ನೇಮ್ ಅಥವಾ ಪಿನ್ ಕೋಡ್ ಏನಾಗಿತ್ತು, ಮತ್ತು ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿಲಿ ಮಾರ್ಕ್ಸ್ ಏನಾಗಿತ್ತು, ಅದನ್ನು ಎಂಟರ್ ಮಾಡ್ಕೊಳ್ಳಿ. ಅಂದರೆ ಚೆಕ್ ಮಾಡುತ್ತೆ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತೇಳಿ. ಓಕೆ, ಸೊ ಅದಾದ ನಂತರ ಕಾಮನ್ಲಿ ಪಾಸ್ಬುಕ್ ಆಗಿರ್ಬೋದು, ಅಲ್ಲಿ ಎಲ್ಲ ಎಂಟರ್ ಅದನ್ನು ಅಪ್ಲೋಡ್ ಮಾಡಿ ಅಂತ ಕೇಳ ಕೇಳುತ್ತೆ. ಅದನ್ನು ಕರೆಕ್ಟಾಗಿ ಅದನ್ನು ಮಾಡ್ಕೊಳ್ಳಿ. Okay, so alternate mobile number, email I D ಪ್ರಾಪರಾಗಿ hockey. So ಅದ ನಂತರ ನಿಮಗೆ ಪೇಮೆಂಟ್ ಕೇಳುತ್ತೆ. ಅಲ್ಲಿ ಇನ್ನೊಂದು ಸೆಲೆಕ್ಷನಲ್ಲಿ ನೀವು ಆಲ್ ಇಂಡಿಯಾ ಕೋಟಾಗೆ ಟ್ರೈ ಮಾಡ್ತಾ ಇದ್ದೀರಾ ಅಂತಂದರೆ ಅದು ಅದನ್ನು ಮಾರ್ಕ್ ಮಾಡಬೇಕು. ಆಮೇಲೆ ಯಾರೆಲ್ಲ ಡೀಮ್ಡ್ಗೆ ಟ್ರೈ ಮಾಡಿ ಮಾಡ್ತಾ ಇದ್ದೀರಾ, ಅಲ್ಲಿ ನೀವು ಅಲ್ಲಿ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ಅದ್ರ ತಕ್ಕಾಗೆ ನಿಮಗೆ ಪೇಮೆಂಟ್ ಮಾಡಬೇಕಾಗುತ್ತೆ. ಓಕೆ, ಸೊ ಕ್ಲಿಯರ್ ಅಂತ ಅನ್ಕೋತಾ ಇದ್ದೀನಿ. ಭಾಳ ಸಿಂಪಲ್ ಪ್ರೊಸೆಸ್ ಅದು. ಆ್ಯಕ್ಚುಲಿ ಎಮ್ ಸಿ ಸಿ ಅಷ್ಟೊಂದು ನಮ್ಮ ಕೈನಲ್ಲಿರುವ ಹಾಗೆ ಕಾಂಪ್ಲೆಕ್ಸ್ ಇರೋದಿಲ್ಲ. ಅದನ್ನು ಪ್ರಾಪರಾಗಿ ಕರೆಕ್ಟಾಗಿ ಅದನ್ನು ಎಂಟರ್ ಮಾಡಿ, ಸಬ್ಮಿಟ್ ಮಾಡಿ, ಪೇಮೆಂಟ್ ಮಾಡಿ. ಇಪ್ಪತ್ತೆಂಟನೇ ತಾರೀಕುವರೆಗೂ ಸಮಯಾವಕಾಶವಿದೆ. ಓಕೆ, ಯಾರೆಲ್ಲ ನೀವು ಎ ಎಫ್ ಎಮ್ ಸಿ ಆಗಿರ್ಬೋದು ಅಥವಾ ಆಲ್ ಇಂಡಿಯಾ ಕೋಟಕ್ಕಾಗಲಿ, ಅಂದರೆ ಏಮ್ಸ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಆಲ್ ಇಂಡಿಯಾ ಕೋಟ ಬೇರೆ ಯಾವುದೇ ಸ್ಟೇಟಲ್ಲಿ ಮಾಡಂಗಿದ್ರೆ ಅಥವಾ ನಮ್ಮಲ್ಲಿ ಮಾಡ್ಕೊಳ್ಬೇಕಂದ್ರೆ, ಗೌರ್ಮೆಂಟ್ ಕಾಲೇಜ್ ಮಾಡೋಂಗಿತ್ತಂದ್ರೆ ಆಲ್ ಇಂಡಿಯಾ ಕೋಟ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ಮತ್ತು ಆಮೇಲೆ ಯಾರಿಗೆಲ್ಲ ಡೀಮ್ಡ್ ಯೂನಿವರ್ಸಿಟಿ ಟ್ರೈ ಮಾಡಬೇಕಂತ ಇದ್ರೆ, ನಮ್ಮ ಹತ್ರ ಏನಪ್ಪ ಅಂದರೆ ಸಿಗತ್ತಾ ಇಲ್ಲ, ನಮ್ಮ ಹತ್ರ ನಮ್ಮ ಹತ್ರ ಇಕ್ಕಿದ್ರು ಅಲ್ಲಿ ಆ್ಯಕ್ಚುಲಿ ಬೇಕು, ಅಲ್ಲಿ ಫೀಸ್ ಕಡಿಮೆ ಆಗುತ್ತೆ ಕನ್ಸಿಡರ್ ಮಾಡಿದರೆ. ಸೊ ಅಲ್ಲಿ ನೀವು ಬೇಕಾದರೆ ಮಾಡ್ಕೊಳ್ಬೋದು. ಓಕೆ, ಸೊ ಅದಕ್ಕೆ ಟೂ ಲ್ಯಾಕ್ ಸಮಥಿಂಗ್ ಫೀ ಇರುತ್ತೆ. ಅದನ್ನು ಪೇ ಮಾಡಿ ಮುಂದುವರಿಬೋದು. ಇಪ್ಪತ್ತೆಂಟನೇ ತಾರೀಕು ಕೊನೆಯ ದಿನಾಂಕವಿದೆ. ಓಕೆ, ಕರೆಕ್ಟಾಗಿ ಪ್ರೊಸೀಜರ್ನ ಫಾಲೋ ಮಾಡಿ. ಬಟ್ ಏನೇ ಅಪ್ಡೇಟ್ ಬಂದರೂ ಸಹ ನಿಮಗೆ ನೀಡ್ತಾ ಹೋಗ್ತೇನೆ. ಫೈನ್, ಮತ್ತಷ್ಟು ಮುಂದೆ. Take care, bye.